ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen channel ಇಂದ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಇವತ್ತು ಅವಲಕ್ಕಿ ಪಾಯಸ ಮಾಡ್ತೀನಿ ರೀ ಕೃಷ್ಣ ಜನ್ಮಾಷ್ಟಮಿ ಅಂದು. ನೋಡ್ರಿ ಅವಲಕ್ಕಿ, ಇದಕ್ಕೆ ಏನೇನು ರೆಸಿಪಿ ಸ್ವೀಟ್ ಅಂದ್ರೆ ನೋಡ್ರಿ, ದ್ರಾಕ್ಷಿ, ಉತ್ತತ್ತಿ ಹಣ್ಣು, ಗೋಡಂಬಿ ದ್ರಾಕ್ಷಿ, ಇದು ಬಾದಾಮಿ, ಬೆಲ್ಲ ಒಂದ್ ಬಟ್ಲು, ಶ ಅವಲಕ್ಕಿ, ಒಣ ಕೊಬ್ಬರಿ, ಹಾಲು, ನೀರು. ಫಸ್ಟಿಗೆ ನೋಡ್ರಿ ಇವಾಗ ಫ್ರೈ ಮಾಡ್ಕೊಂತೀನಿ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಎಲ್ಲ. ಹಾಲನ್ನ ಸ್ವಲ್ಪ ಎತ್ತಿಟ್ಬಿಡ್ತೀನಿ ರೀ, ಮತ್ತೆ ಸಿಡ್ದಿ ತಂದು ಉತ್ತಿತ್ತಿ ಹಣ್ಣು ಫ್ರೈ ಮಾಡ್ಕೊಂಬಿಡ್ತೀನಿ ರೀ. ಕೃಷ್ಣ ಜನ್ಮಾಷ್ಟಮಿಗೆ ಉಂಡೆ ಎಲ್ಲ ತುಂಬ ತುಂಬ ವೆರೈಟಿ ವೆರೈಟಿ ಇದೆ ರೀ. ನಾನು ಪಾಯಸ ಮಾಡ್ತಿದ್ದೀನಿ, ಅವಲಕ್ಕಿ ಪಾಯಸ ಕೃಷ್ಣ ಜನ್ಮಾಷ್ಟಮಿಗೆ. ಫ್ರೈ ಮಾಡಿ ಇದ್ರಲ್ಲಿ ಹಾಕೊಂಡ್ಬಿಡ್ತೀನಿ ರೀ. ಇವಾಗ ಗೋಡಂಬಿ, ನಮ್ಮ ಮನೆಗೆ ಕೃಷ್ಣ ರಾಧೆಗಳು ಬ ಮೂರು ಜನ ರಾಧೆ ಇದ್ದಾರೆ, ಒಬ್ಬನು ಕೃಷ್ಣ ಇದ್ದಾನೆ, ಸಣ್ಣ ಪಾಪುವನು. ದ್ರಾಕ್ಷಿ ಬಾದಾಮಿ ಒಂದ್ರಾಗೆ ಕೆರೆಗೆಲ್ಲ ಬೇಕಪ್ಪ ಹೆಂಗೆ ನೋಡ್ರಿ ಫ್ರೈ ಆಯ್ತಿದೆಲ್ಲ. ಬಾದಾಮಿ ದ್ರಾಕ್ಷಿ ಫ್ರೈ ಮಾಡ್ಕೊಂಡಿನಿ, ಗೋಡ ಉತ್ತಿತ್ತಿ ಹಣ್ಣು ಬಾದಾಮಿ ಗೋಡಂಬಿ ಫ್ರೈ ಮಾಡ್ಕೊಂಡಿನಿ. ಇವಾಗ ಬೆಲ್ಲ ಕಸ್ಕೊಂತೀನಿ ರೀ. ಈ ಪಾತ್ರೆಗೆ ನೋಡ್ರಿ, ಯಾಕಂದ್ರೆ ಬೆ ಬೆಲ್ಲದಲ್ಲಿ ಕಡ್ಡಿ ಕಸ ಏನಾದರೂ ಇರುತ್ತಂದು ನೋಡ್ರಿ ಬೆಲ್ಲ ಹಾಕೊಂಡು ಕಾಸಾಕಿದ್ದೀನಿ. ಬೆಲ್ಲದ ಪಾನಕ ರೆಡಿ ಮಾಡಿದ್ದೀನಿ. ಅವಲಕ್ಕಿ ಹಾಕ್ತಿದ್ದೀನಿ. ಅವಲಕ್ಕಿ, ಒಣ ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ. ಇದು ಫ್ರೈ ಮಾಡ್ಕೊಂಡಿದ್ದಲ್ರಿ, ತುಪ್ಪ ಐತಿ, ಇದೇ ಹಾಕ್ತೀನಿ ತುಪ್ಪ. ಈ ಥರ ಮಾಡಿ ಹಾಕೊಬೋದ್ರಿ.
ಅವಲಕ್ಕಿ ಪಾಯಸ ಹಾಲು ಹಾಕ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಹಾಲು ಹಾಕ್ತೀನಿ ರೀ. ಅವಲಕ್ಕಿ ಪಾಯಸ ನಮ್ಮ ಮನೆಯಲ್ಲಿ ಮಾಡ್ತಾ ಇದ್ದೀನಿ ರೀ. ನೋಡ್ರಿ, ಅವಲಕ್ಕಿ ಪಾಯಸ ರೆಡಿ ಆಯಿತು. ಇವಾಗ ಸಣ್ಣ ಉರಿ ಹಾಕ್ಬಿಟ್ಟು ಆಫ್ ಮಾಡ್ಬಿಡ್ತೀನಿ ರೀ. ಸ್ಟವ್ ಆಫ್ ಮಾಡಿದ್ದೀನಿ ರೀ. ನೋಡ್ರಿ, ಅವಲಕ್ಕಿ ಪಾಯಸ ಕೃಷ್ಣ ಜನ್ಮಾಷ್ಟಮಿಗೆ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.